ವಿಜಾನತಾಮವಿತ್ತಸ್ಯ ಮಧ್ವಸ್ಯ ಜಗತಿ ಗುರೋಃ ಪೂರ್ವಾಚಾರ್ಯಮಹಿಷ್ಠಾನಾಂ ಇಯಂ ಪ್ರಣತಿಮಾಲಿಕಾ. ಋಗ್ವೇದದಲ್ಲಿ 10 ಮಂಡಲಗಳಿದೆ. ಅದರಲ್ಲಿ ಮೊದಲನೇ ಮಂಡಲವನ್ನ ಶತರ್ಚಿ ಮಂಡಲ ಅಂತ ಕರೀತಾರೆ. ಯಾಕೆ ಅಂದರೆ 100 ಋಕ್ಕುಗಳನ್ನ ಕಂಡ ಋಷಿಗಳು ಶತರ್ಚಿಗಳು. 100 ಋಕ್ಕುಗಳನ್ನ ಕಂಡ ಬಹಳ ಜನ ಋಷಿಗಳು ಮೊದಲನೇ ಮಂಡಲದಲ್ಲಿ ಬರ್ತಾರೆ. ಮಧುಚ್ಛಂದಸ್ ವಿಶ್ವಾಮಿತ್ರನ ಮಗ, ಶುನಶೇಪ ವಿಶ್ವಾಮಿತ್ರನ ಸೋದರಳಿಯ, ಹೀಗೆ ಇವರೆಲ್ಲ ಕಂಡ ಮಂತ್ರ ಇದು ಮೊದಲನೆಯ ಮಂಡಲ. ಎರಡನೆಯ ಮಂಡಲವನ್ನ ಗಾರ್ತ್ಸಮದ ಮಂಡಲ ಅಂತ ಕರೀತಾರೆ. ಗೃತ್ಸಮದ ಅನ್ನುವ ಋಷಿ ಇಡೀ ಎರಡನೆಯ ಮಂಡಲವನ್ನ ಕಂಡ. ಅದಕ್ಕೆ ಅವನನ್ನ ಗಾರ್ತ್ಸಮದ ಮಂಡಲ, ಆ ಇಡೀ ಮಂಡಲವನ್ನ. 3 ಮತ್ತು 4 ವಾಮದೇವ ಮಂಡಲ ಅಂತ. ವಾಮದೇವ ಅನ್ನುವ ಋಷಿ ಕಂಡ ಮಂತ್ರ ಅದು ಬಹಳ ವಿಚಿತ್ರವಾಗಿ ಇದೆ. ವಾಮದೇವ ತಾಯಿಯ ಗರ್ಭದ ಒಳಗಡೆ ಇದ್ದ, ಎಷ್ಟೊತ್ತಾದರೂ ಆಚೆಯೇ ಬರಲಿಲ್ಲ. ಆಗ ಗರ್ಭದ ಒಳಗಡೆ ಇರುವ ಮಗುವನ್ನು ಕುರಿತು ನೇರವಾಗಿ ತಾಯಿ ಕೇಳಿದಳು, ಮಗು ಯಾಕೆ ಹೊರಗಡೆ ಬರ್ತಾ ಇಲ್ಲ ಅಂತ. ಆಗ ಅವನು ಹೇಳಿದ, ನನಗೆ ಹೊರಗಡೆ ಬರೋದಿಲ್ಲ, ಹೊರಗಡೆ ಬಂದ ಕೂಡಲೇ ಅಜ್ಞಾನ ಬರುತ್ತೆ, ನಾನು ಒಳಗಡೆ ಇಲ್ಲಿ ಜ್ಞಾನ ಇದೆ ಸಾಕು, ನಾನು ಹೊರಗಡೆ ಬರೋಲ್ಲ ಅಂತ. ತಾಯಿಗೆ ತಲೆ ಬಿಸಿ ಆಯಿತು. ಮತ್ತೆ ಹೆಂಗ್ ಬರ್ತೀಯಾ ಅಂತ ಕೇಳಿದ್ಲು. ಪಕ್ಕೆಲುಬನ್ನ ಸೀಳಿ ಹೊರಗಡೆ ಬರ್ತೇನೆ ವಿನಃ ಯೋನಿಯಿಂದ ಹೊರಗಡೆ ಬರೋದಿಲ್ಲ ಅಂತ ಅವನು. ಇನ್ನೂ ತಲೆ ಬಿಸಿ ಆಯಿತು ಅವಳಿಗೆ. ಇಂದ್ರನನ್ನ ಪ್ರಾರ್ಥನೆ ಮಾಡಿದಳು. ಇಂದ್ರ ಮತ್ತೆ ಅದಿತಿ ಇಬ್ಬರು ಒಟ್ಟಿಗೆ ಬಂದರು. ಇಂದ್ರ ಮತ್ತೆ ಅದಿತಿ ಇಬ್ಬರು ಒಟ್ಟಿಗೆ ಬಂದು ಯಾಕೆ ಹೊರಗಡೆ ಬರ್ತಾ ಇಲ್ಲ, ಹೊರಗಡೆಯ ಗಾಳಿ ಸೋಕಿದೊಡನೆ ನನ್ನ ಜ್ಞಾನ ನಾಶ ಆಗೋಗುತ್ತೆ, ಅದರಿಂದಾಗಿ ನಾನು ಒಳಗಡೆಯೇ ಇರಲು ಬಯಸುತ್ತೇನೆ ಎಂದ. ಅಲ್ಲ, ನೀನು ಪಕ್ಕೆ ಸೀಳಿ ಹೊರಗಡೆ ಬಂದರೆ ಅದು ಈಚೆ ಸೀಳಿ ಹೊರಗಡೆ ಬರೋದು, ತಾಯಿ ಸಾಯ್ತಾಳೆ, ಪಾಪ ಬರುತ್ತೆ, ಪಾಪ ಬಂದರೂ ಪರವಾಗಿಲ್ಲ, ಅಜ್ಞಾನ ಅಲ್ವಾ, ಅಜ್ಞಾನದಿಂದ ನಾನು ಹೆದರುತ್ತೇನೆ ಎಂದ. ಅವನಿಗೆ ಅಜ್ಞಾನವನ್ನು ಕುರಿತು ಅಷ್ಟು ಭಯ. ಯಾಕೆಂದ್ರೆ ಎಲ್ಲ ಆಪತ್ತು ಅಜ್ಞಾನದಿಂದಲೇ ಬರೋದು. ಹೀಗಾಗಿ ನಾನು ಅದನ್ನ ಇಷ್ಟಪಡೋದಿಲ್ಲ. ಕಡೆಗೆ ಇಲ್ಲ, ಒಳಗಡೆ ನಿನಗೆ ಏನು ಕಾಣ್ತಾ ಇದೆ ಹೇಳು ಅಂತಂದ್ರು. ಅದೇ 3 ಮತ್ತು 4ನೆಯ ಮಂಡಲ, ಬಹಳ ವಿಚಿತ್ರವಾದ ಮಂಡಲ. ಇನ್ನು 6ನೆಯ ಮಂಡಲ ಮಧ್ಯಮ ಸೂಕ್ತ ಮಂಡಲ ಅಂತ, 5ನೆಯ ಮಂಡಲ. 6ನೆಯ ಮಂಡಲ ಪ್ರಗಾಥ ಅಂತ ಕರೀತಾರೆ. ಪ್ರಗಾಥ ಅಂತಂದ್ರೆ ವಿಶಿಷ್ಟ ಛಂದಸ್ಸಿನಿಂದ ಬಂದ ಹೆಸರು. ಆಮೇಲೆ 7ನೆಯ ಮಂಡಲ ವೈಶ್ವಾಮಿತ್ರ ಮಂಡಲ ಅಂತ ಕರೀತಾರೆ. 7 ಮತ್ತು 8 ವಿಶ್ವಾಮಿತ್ರ ಹಾಗೂ ವಸಿಷ್ಠರ ನಡುವೆ ರೂಪುಗೊಂಡ ಮಂಡಲ. ಅವರೆಲ್ಲ ಕಂಡದ್ದನ್ನು ವೇದವ್ಯಾಸರು ಅವರಿಗೆ ಸಂಬಂಧಪಟ್ಟದ್ದನ್ನ 7 ಮತ್ತು 8ರಲ್ಲಿ ಕೊಟ್ಟರು. ಇನ್ನು 10ನೇ ಮಂಡಲ, 10ನೇ ಮಂಡಲದಲ್ಲಿ ಮಿಶ್ರ ಮಂಡಲ ಅಂತ ಕ್ಷುದ್ರ ಸೂಕ್ತ ಎಲ್ಲವೂ ಬರುತ್ತೆ. 9 ಬಿಟ್ಟ ಅಂತ ಅನ್ಕೊಳ್ಬೇಡಿ, ಅದ್ರ ಬಗ್ಗೆ ಮಾತಾಡಬೇಕಿರೋದ್ರಿಂದ 10 ಹೇಳಿ ಮತ್ತೆ 9ಕ್ಕೆ ಬರ್ತಾ ಇರೋದು. 9ನೇ ಮಂಡಲ ಪವಮಾನ ಮಂಡಲ ಅಂತ. ಈ ಪವಮಾನ ಮಂಡಲದಲ್ಲಿ ಇರುವ ಅರಿವು ಏನಿದೆ, ಈ ಪವಮಾನ ಮಂಡಲದ ಒಂದು ವಿಶಿಷ್ಟ ಎಲ್ಲವೂ ಕೂಡ ನೋಡಿ ಋಷಿಗಳಿಂದ ಹೆಸರು ಬಂದದ್ದು. ಆದರೆ ಪವಮಾನ ಮಂಡಲಕ್ಕೆ ಪವಮಾನ ಮಂಡಲ ಅಂತ ಹೆಸರು ಬಂದದ್ದು ಸಮಗ್ರ ಮುಖ್ಯ ಪ್ರಾಣನನ್ನು ಪ್ರತಿಪಾದಿಸುವ ಮಂಡಲ ಅಂತ ಪವಮಾನ ಮಂಡಲ. ಒಳಗಡೆಯ ಪ್ರಜ್ಞೆಯನ್ನ ಜಾಗೃತಗೊಳಿಸುವ ಮಂಡಲ. ಇವತ್ತು ಪವಮಾನ ಮಂಡಲವನ್ನ ಪ್ರಾಯಶ್ಚಿತ್ತಾರ್ಥವಾಗಿ ಜಪ ಮಾಡಿ ಅಂತಾರೆ. ಯಾವುದೇ ಪ್ರಾಯಶ್ಚಿತ್ತ, ವಿಶೇಷತಃ ಮೂಳೆ ಇಲ್ಲದ ಪ್ರಾಣಿಗಳನ್ನು ಕೊಂದಾಗ ಅಥವಾ ಯಾವುದೋ ಅಪರಾಧ ಮಾಡಿದಾಗ, ಇನ್ನಾವುದೋ ಅಜ್ಞಾನ ಮೊದಲಾದವುಗಳು ಬಂದಾಗ, ರೋಗ ಬಂದಾಗ ಪವಮಾನ ಮಂಡಲ ಜಪ ಮಾಡಿ. ಯಾಕೆ ಪವಮಾನ ಮಂಡಲ? ಅದು ಒಳಗಡೆ ಇರುವಂತಹ ಅರಿವಿನ ಬೆಂಕಿಯನ್ನ ಭಗ್ಗನೆ ಹೊತ್ತಿಸುತ್ತೆ. ವಿಶೇಷತಃ ನಮ್ಮ ಮನಸ್ಸು ಮತ್ತೆ ಮಾತು, ಅವುಗಳಿಗೆ ಇರುವ ಸಂಬಂಧವನ್ನ ಇಡೀ ಪವಮಾನ ಮಂಡಲ ರೂಪಿಸುತ್ತಾ ಹೋಗುತ್ತೆ. ನಮ್ಮ ಮಾತು ಹೇಗಿರುತ್ತೆ, ದೇವತೆಗಳ ಮಾತು ಹೇಗಿರುತ್ತೆ, ಮುಖ್ಯ ಪ್ರಾಣನ ಮಾತು ಹೇಗಿರುತ್ತೆ, ಇದೆಲ್ಲವನ್ನ ಹೇಳ್ತಾ ಹೋಗುವಂತಹ ಮಂಡಲ.
ಅದಕ್ಕೆ ಐತರೇಯ ಉಪನಿಷತ್ತಿನಲ್ಲಿ ಅದು ಪವಮಾನ ಅಂತಂದ್ರೆ ನೀರಾಜನ, ನೀರಾಜನ ಅಂದ್ರೆ ಆರತಿ ಬೆಳಗೋದು. ಆರತಿ ಬೆಳಗೋದು ಯಾಕೆ ಅಂತಂದ್ರೆ ಗರ್ಭದ ಒಳಗಡೆ ಇರುವ ದೇವರು, ದೇವರಿರೋದು ಗುಟ್ಟಿನಲ್ಲಿ. ಹೀಗಾಗಿ ಯಾವ ಗರ್ಭಗೃಹದಲ್ಲಿಯೂ ಕೂಡ ಗರ್ಭ ಅಂದ್ರೆ ಗುಟ್ಟು, ಗುಟ್ಟಿನ ಒಳಗಡೆ ಇರುವಂತಹ ದೇವರನ್ನ ನಾವು ದೀಪದ ಮೂಲಕ ನೋಡೋದು, ಅಡಿಯಿಂದ ಮುಡಿಯವರೆಗೆ ಹೀಗೆ ನೋಡೋದು, ಮತ್ತೆ ಹೀಗೆ ದೇವರ ಅಡಿಗಳನ್ನು ನೋಡುತ್ತಾ ಕ್ರಮೇಣ ಮೇಲ್ಗಡೆ ತೆಗೆಯುವಂತಹ ಬೆಳಕು. ಆ ಬೆಳಕು ಅಂತನ್ನೋದು ನಮ್ಮ ವಿದ್ಯೆಯ ಅನುಸಂಧಾನದ ಸಂಕೇತ. ಅದನ್ನು ನಾವು ಕಣ್ಣಿಗೆ ಒತ್ತಿಕೊಳ್ಳೋದು, ಅದರಂತೆ ನಮಗೆ ಕಾಣಲಿ ಅಂತ ಅಷ್ಟೇ. ಇದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಏನೂ ಇಲ್ಲ, ಅವೆಲ್ಲ ಸೂಡೋ ಸೈನ್ಸ್ ಅದು. ಇದು ಭಾವ. ಅದು ನಮಗೆ ದೇವರನ್ನ ಕಾಣಿಸುವ ಬೆಳಕು ಬೇಕು. ದೇವರನ್ನ ಕಾಣಿಸುವ ಬೆಳಕು ಅದು ನಮ್ಮ ಒಳಗನ್ನ ತೋರಿಸಬೇಕು. ನಮ್ಮ ಕಣ್ಣಿಗೆ ಆ ದೇವರ ಬೆಳಕನ್ನು ನೋಡುವಂತಹ ಶಕ್ತಿ ಬರಬೇಕು. ಆ ದೇವರಿಗೆ ತೋರಿದ ಬೆಳಕು ನಮ್ಮ ಕಣ್ಣಾಗಬೇಕು ಅಂತ ಅದು ಇರುವಂಥದ್ದು. ಅದನ್ನ ಮಧ್ವಾಚಾರ್ಯರು ಕೂಡ ಅನುವ್ಯಾಖ್ಯಾನದಲ್ಲಿ ನಿರೂಪಣೆ ಮಾಡಿದ್ದಾರೆ. ಪ್ರತ್ಯಕ್ಷವಚ್ಚ ಪ್ರಾಮಾಣ್ಯಂ ಸ್ವತಯೇವ ಆಗಮಸ್ಯ ಹಿ. ದೇವರ ಅನುಗ್ರಹದಿಂದ ನಮ್ಮ ಪ್ರತ್ಯಕ್ಷ ಆಗಮವನ್ನು ಕಾಣುವಂತೆ ಆಗಬೇಕು, ವೇದವನ್ನು ಕಾಣುವಂತೆ ಆಗಬೇಕು. ಅದಕ್ಕೆ ಇರುವಂತಹ ಒಂದು ಉಪಾಯ ಮುಖ್ಯ ಪ್ರಾಣನನ್ನು ಮೊರೆ ಹೊಕ್ಕೋದು. ಮುಖ್ಯ ಪ್ರಾಣ ಯಾವ ರೀತಿ ದೇವರನ್ನು ನೇರವಾಗಿ ನೋಡ್ತಾನೋ, ಮುಖ್ಯ ಪ್ರಾಣ ಹೇಗೆ ತ್ಯಕ್ತವೇದನಾಗಿದ್ದಾನೋ, ವೇದ ಬೇಡ ಮುಖ್ಯ ಪ್ರಾಣನಿಗೆ ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ವೇದ ಬೇಡ. ನಮಗೆ ಜಗದಾಚೆಗಿನ ಸಂಗತಿಯನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ವೇದ ಬೇಕು. ಹಾಗೆ ಮುಖ್ಯ ಪ್ರಾಣನಿಗೆ ಜಗದಾಚೆಯ ಸಂಗತಿ ಸ್ಪಷ್ಟ. ಅದನ್ನ ಆಚಾರ್ಯರು ಕೂಡ ಹೇಳಿಕೊಂಡದ್ದನ್ನು ಪಂಡಿತಾಚಾರ್ಯರು ದಾಖಲಿಸ್ತಾರೆ. ಸನವಾವರಣಾಂಡದರ್ಶಿನೋ ಗೃಹ ಬುದ್ಧ್ಯಾ ಮಮ ನಿಷ್ಕುತೂಹಲಂ ಇತಿ ಚಿಂತಯತಾ ಮಹಾಧಿಯಾ ಪದವೀಂ ಬಾಹ್ಯಗತಾಮತೀಯುಷಾ. ಪಂಚಭೂತಗಳು, ಮೂರು ಗುಣಗಳು, ಮಹತ್ತತ್ವ, ಅಹಂಕಾರ ತತ್ವ, ಈ 9 ಆವರಣಗಳಿಂದ ಕೂಡಿದ ಬ್ರಹ್ಮಾಂಡ ನನಗೆ ಮನೆಯ ಹಾಗೆ. ಈ ಜಗತ್ತಿನ ಬಗ್ಗೆ ನನಗೆ ಕುತೂಹಲ ಇಲ್ಲ. ಯಾಕೆ? ನಮ್ಮ ಮನೆಯ ಬಗ್ಗೆ ನಮಗೆ ಯಾವತ್ತಾದ್ರೂ ಕುತೂಹಲ ಇರುತ್ತಾ? ಓ, ಪ್ರತಿ ದಿವಸ ಮೂಡತ್ತಾ? ಒಮ್ಮೆ ನೋಡಿದೆವು ಆಯ್ತು, ಕಟ್ಟಿಸುವಾಗ ಹೀಗಿರಬೇಕು ಅಂತ ಕಂಡೆವು ಆಯ್ತು. ಆದರೆ ಮನೆಯನ್ನು ಪ್ರತಿ ಸರ್ತಿ ನೋಡುವಾಗ ಓಹ್, ಏನು ಅದ್ಭುತವಾದ ಟೀಪಾಯಿ, ಏನು ಅದ್ಭುತವಾದ ಮೇಜು ಅಂತ ಯಾರಿಗೂ ಆಶ್ಚರ್ಯ ಆಗುವಲ್ಲ. ಮೊದಲನೇ ಬಾರಿ ನೋಡುವವರಿಗೆ, ಬಂದವರಿಗೆ ಆಶ್ಚರ್ಯ ಆಗಬಹುದು, ಆಮೇಲೆ ಅದು ಯೂಸ್ ಟು it ಆಗ್ತದೆ ಅಲ್ವಾ? ಹಾಗೆ ಜಗತ್ತು ಅಂತಂದ್ರೆ ನನಗೆ ಅಷ್ಟು ಹತ್ತಿರ. ಜಗತ್ತಿನ ಬಗ್ಗೆ ನನಗೆ ಕುತೂಹಲ ಇಲ್ಲ, ಆದರೆ ದೇವರ ಬಗೆಗೆ ಕುತೂಹಲವಿದೆ, ಅದು ಈಗಂತೂ ತಣಿಯುವುದಿಲ್ಲ ಅಂತಾರೆ. ಅದರಿಂದ ಮಧ್ವಾಚಾರ್ಯರು ತ್ಯಕ್ತ ವೇದರು. ನಾವು ವೇದವನ್ನು ಅಟ್ಲೀಸ್ಟ್ ಕಾಣಬೇಕಲ್ಲ, ಈ ಲೆವೆಲಲ್ಲಿ ವೇದ ಹೇಳಿದ ಅರ್ಥ ನಮಗೆ ಆಗಬೇಕು. ಅದಕ್ಕಾಗಿ ಪವಮಾನ ಸೂಕ್ತವನ್ನು ಪಾರಾಯಣ ಮಾಡಿ ಅಂತಾರೆ. ಪವಮಾನ ಅನ್ನೋದು ದೇವರ ನೀರಾಜನ, ಅಡಿಯಿಂದ ಮುಡಿಯವರೆಗೆ ಎತ್ತಿದ ಮಾತಿನ ಆರತಿ. ಅದನ್ನು ಪ್ರತಿ ದಿವಸ ಮಾಡ್ತಾ ಇರಿ ಇಂದ್ರು ಆ ಪವಮಾನ ಸೂಕ್ತವನ್ನ. ಆ ಪವಮಾನ ಸೂಕ್ತದಲ್ಲಿಯೇ ಕಡೆಯ ಎರಡು ಮಂತ್ರಗಳು, ಕಡೆಯ ಎರಡು ಸೂಕ್ತಗಳು ಕರ್ಣ ಸೂಕ್ತ ಅಂತ. ಮಗನಾದವನು ಕಿವಿಯಲ್ಲಿ ಹೇಳುವ ಸೂಕ್ತ, ತಂದೆಯಾದವನು ಮಗನಿಗೆ ಹೇಳಬೇಕು. ತ್ವಂ ಬ್ರಹ್ಮಾಸಿ ತ್ವಂ ವೇದೋಸಿ ಅಂತ. ನೀನು ವೇದನಾಗಿದ್ದೀಯ. ವೇದವೇನಾ ಮಗ? ಅಲ್ಲ, ವೇದವನ್ನು ಮುಂದುವರಿಸಿಕೊಂಡು ಹೋಗಬೇಕು. ತ್ವಂ ಬ್ರಹ್ಮಾಸಿ, ನೀನು ಅನುಷ್ಠಾನ ರೂಪನಾಗಿದ್ದಿ. ಇದಕ್ಕೆಲ್ಲರೂ ಹೀಗೆ ಅರ್ಥ ಬರೆಯೋದು, ಇದಕ್ಕಿಂತ ಬೇರೆ ಅರ್ಥ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ತ್ವಂ ವೇದೋಸಿ, ನೀನು ವೇದವನ್ನ ಕಾಣುವವನಾಗುತ್ತೀಯ. ದೇವರನ್ನ ನಿನ್ನ ಮುಂದಿನ ತಲೆಮಾರಿಗೆ ಮುಟ್ಟಿಸಬೇಕು ನೀನು ಸಾಯುವುದರ ಒಳಗಡೆ, ನೀನು ಸಾಯುವಾಗ. ಇದು ಅವನ ಕಡೆಯ ಮಾತು ಮಗನ ಕಿವಿಯಲ್ಲಿ. ಆಮೇಲೆ ಮಗನ ಮಾತು ಇದೆ ಕಡೆಯಲ್ಲಿ, ಅದೇ ಕರ್ಣಸೂಕ್ತ. ಆ ಕರ್ಣಸೂಕ್ತ ಉಪಾಂತ್ಯ ಪವಮಾನ ಸೂಕ್ತ ಅಂತ. ಮತ್ತೆ ಇದೇ ಮಂತ್ರದಲ್ಲಿ ಸಾವನ್ನು ದೂಡುವ ಮಂತ್ರ ನಮಗೆ ಕನಸಿನಲ್ಲಿ ಐತರೇಯ ಉಪನಿಷತ್ತಿನಲ್ಲಿ ಹೇಳುತ್ತೆ. ಕನಸಿನಲ್ಲಿ ಚೆನ್ನಾಗಿ ಜೇನುತುಪ್ಪದಲ್ಲಿ ಅದ್ದಿದ ಅಪೂಪವನ್ನು ತಿನ್ನುವ ಹಾಗೆ ಯಾರಿಗಾದರೂ ಕನಸು ಬಿತ್ತು ಅಂದ್ರೆ ಅದು ಸಾವಿಗೆ ಕೊಡುವ ಮುನ್ಸೂಚನೆ. ಅವಾಗ ಪವಮಾನ ಮಂತ್ರಗಳನ್ನು ಜಪ ಮಾಡಬೇಕು ಅಂತ 9 ಪವಮಾನವನ್ನು ಹೇಳಿದ್ದಾರೆ. ಯದಂತಿ ಯಚ್ಚ ದೂರಕೆ ಭಯಂ ವಿಂದತಿ ಮಾಮಿಹ ಪವಮಾನ ವಿತಜ್ಜಹಿ ಅಂತ ಮಂತ್ರ ಬರುತ್ತೆ.
ಆಮೇಲೆ ಕನ್ನಡಿಯಲ್ಲಿ ತನ್ನನ್ನು ನೋಡಿಕೊಂಡಾಗ ತಲೆ ಕಾಣದಿದ್ದರೆ, ತಲೆಯಲ್ಲಿ ಸೀಳು ಇದ್ದರೆ, ಅಥವಾ ಕಣ್ಣನ್ನು ಗಟ್ಟಿಯಾಗಿ ಮುಚ್ಚಿದ ಮೇಲೆ ಒಂದು ಸಣ್ಣ ಸಣ್ಣ ಬೆಳಕಿನ ಉಂಗುರಗಳು ಹೋಗ್ತಾ ಇರುತ್ತೆ, ಅದು ಕಣ್ಮರೆಯಾದರೆ, ಅದ್ಯಾವುದು ಇಲ್ಲದೆ ಹೋದಾಗ ಓಹ್, ಇದು ಸಾವಿಗೆ ನಾನು ಸಮೀಪಿಸಿದ್ದೇನೆ ಅಂತ. ಆಗ ಪವಮಾನ ಸೂಕ್ತವನ್ನು ಜಪ ಮಾಡಬೇಕು. ಹೆಣ್ಣು ಮಕ್ಕಳು ಮಾಡಬಹುದಾ ಅಂದ್ರೆ ಮಾಡಬಹುದು. ಯಾವಾಗ? ಮಕ್ಕಳು ದೊಡ್ಡವರಾಗಿ ಅವರ ಕೈಯಲ್ಲಿ ಅವರು ನಿಂತಾಗ. ಹೆಣ್ಣು ಮಕ್ಕಳು ಕೂಡ ವೇದವನ್ನು ಚಿಂತಿಸಬಹುದು. ಯಾವಾಗ? ಮಕ್ಕಳು ದೊಡ್ಡವರಾದಾಗ. ಹೆಣ್ಣು ಮಕ್ಕಳಿಗೆ ಯಾಕೆ ನಾವು ವೇದ ಇಲ್ಲ ಅಂತ ಹೇಳಿದ್ದು ಅಂದ್ರೆ, ಹೆಣ್ಣು ಮಕ್ಕಳು ಉತ್ಕಟವಾಗಿ ಒಂದನ್ನು ಪರಿಭಾವಿಸುತ್ತಾರೆ. ಹಾಗೆ ದೇವರ ಕಡೆ ನೋಡಿದರೆ ಮುಂದಿನ ಸಂತತಿಯ ಬೆಳವಣಿಗೆ ಹೇಗೆ? ಅದಕ್ಕೆ ಋಷಿ ಪಂಚಮಿ ಅಂತ ಮಾಡಿ ನೀವು ವೇದವನ್ನು ಚಿಂತಿಸಿ ಅಂತ ಹೇಳಿದ್ದು ಅಷ್ಟೇ, ಇನ್ನೇನೂ ಅಲ್ಲ. ವೇದವನ್ನು ಚಿಂತಿಸಬಹುದು ಅವರು. ಈಗ ಅದಕ್ಕೆ ಪೂರ್ವಭಾವಿಯಾದ ತಯಾರಿ, ಶಾಸ್ತ್ರಗಳನ್ನು ಚಿಂತನೆ ಮಾಡಿರುವುದು. ಆಮೇಲೆ ಅದು ಅವರು ಕೂಡ ಸಾವು ಸಮೀಪಿಸಿದಾಗ ಪವಮಾನವನ್ನು ಚಿಂತಿಸಬಹುದು ಅಥವಾ ಅದರ ಅರ್ಥವನ್ನು ಚಿಂತಿಸಬಹುದು. ಆ ಪವಮಾನದ ಮಂತ್ರಗಳನ್ನು ಐತರೇಯ ಉಪನಿಷತ್ತು ದಾಖಲಿಸಿದೆ. ಈ ರೀತಿ ಪವಮಾನನನ್ನ ಕುರಿತು ಹೇಳ್ತಾ, ಅದು ಸಾವು ಖಚಿತ ಆದರೆ ಒಳ್ಳೆಯ ಗತಿ, ಇಲ್ಲದಿದ್ದರೆ ಬದುಕು, ಅಪಮೃತ್ಯು ಅಂತೂ ಪೋಸ್ಟ್ಪೋನ್ ಆಗುತ್ತೆ. ಇದು ಎರಡು ಫಲವನ್ನು ಹೇಳಿದ್ದಾರೆ. ಯದಿ ಮೃತ್ಯುಂ ನೋಪಸರ್ಪತಿ ಉತ ಜೀವತಿ. ಮೃತ್ಯು ನಮ್ಮನ್ನ ಹತ್ತಿರಕ್ಕೆ ಬರೋದಿಲ್ಲ ಅಂದ್ರೆ ಸ್ವಲ್ಪ ಪೋಸ್ಟ್ಪೋನ್ ಆಗುತ್ತೆ. ಇಲ್ಲವೇ ಮೃತ್ಯು ಬಂದರೂ ಕೂಡ ಒಳ್ಳೆ ಲೋಕ ಪ್ರಾಪ್ತಿ ಆಗುತ್ತೆ. ಅದಕ್ಕೆ ಹೇಗಿದ್ರೂ ಪವಮಾನವನ್ನ ಚಿಂತನೆ ಮಾಡಬೇಕು, ಮತ್ತೆ ಅದರ ಬಗೆಗೆ ಪಾರಾಯಣಾದಿಗಳು ಮಾಡ್ತಾ ಇರಬೇಕು ಅಂತಾರೆ. ಇದು ಪವಮಾನ ಸೂಕ್ತದ ಮಹತ್ವ. ಇನ್ನು ಉಳಿದೆಲ್ಲ ಫಲಗಳನ್ನ ಹೇಳಲೇಬೇಕಾಗಿಲ್ಲ, ಅದು ಸಿಗ್ತಾ ಇರುತ್ತೆ. ಶಾಸ್ತ್ರ ಸಾಮಾನ್ಯವಾಗಿ ಇದನ್ನ ಮಾಡಿದ್ರೆ ಏನು ಪ್ರಯೋಜನ ಅಂತ ಕೇಳಿದ್ರೆ ಅದು ಇದು ಅಂತ ನಾವು ಹೊರಗಡೆ ಇದ್ದು ಹೇಳ್ತೇವೆ. ಶಾಸ್ತ್ರದ ನಿಜವಾದ ಪ್ರಯೋಜನ ಅದು ಅಲ್ಲ, ಯಾಕೆಂದ್ರೆ ಅದು ಹೊರಗಡೆಯಿಂದಲೂ ಸಿಗುತ್ತೆ. ಲಕ್ಷ್ಮೀ ಪೂಜೆ ಮಾಡಿದ್ರೆ ಏನು ಪ್ರಯೋಜನ ಅಂದ್ರೆ ಸಾತ್ವಿಕ ಸಂಪತ್ತು ಬರೋದೇ ವಿನಃ ಇಲ್ಲಿ ಹೊರಗಡೆ ಅದು ಬರೋದಿಲ್ಲ. ಯಾಕೆ ಅಂತಂದ್ರೆ ಜಗತ್ತಿನ ಕೋಟ್ಯಾಧಿಪತಿಗಳು ಯಾರೂ ಲಕ್ಷ್ಮೀ ಪೂಜೆ ಮಾಡಿರಲ್ಲ, ಅಥವಾ ಹಿಂದಿನ ಜನ್ಮದಲ್ಲಿ ಮಾಡಿ ಇದ್ದಾರು, ಈ ಜನ್ಮದಲ್ಲಂತೂ ಇರೋದಿಲ್ಲ. ಅದಕ್ಕೆ ನಿಜವಾದ ಫಲ ಒಳಗಡೆಯ ಪ್ರಜ್ಞೆಯ ಜಾಗೃತಿಯೇ. ಅದು ಒಳಗಡೆಯಿಂದ ಸರಿಯಾಯಿತು ಅಂದ್ರೆ ಹೊರಗಡೆ ಎಲ್ಲ ಸರಿಯಾದ ಹಾಗೇನೆ. ನಾವು ಒತ್ತು ಕೊಡಬೇಕಾಗಿರೋದು ನಮ್ಮ ಒಳಗಡೆದು ಸರಿಯಾಗಲಿಕ್ಕೆ. ಒಳಗಡೆ ಸರಿಯಾಯಿತು ಅಂದ್ರೆ ಹೊರಗಡೆ ಆಟೋಮೆಟಿಕ್ಲಿ ಸರಿಯಾಗುತ್ತೆ. ಒಳಗಡೆದು ಸರಿಯಾಗಲಿಲ್ಲ ಅಂದ್ರೆ ಹೊರಗಡೆ ಸರಿಯಾಗಲ್ಲ. ಆ ಒಳಗಿನ ಕ್ರಾಂತಿಯನ್ನ ಉಂಟು ಮಾಡುವಂಥದ್ದು ಪವಮಾನ ಸೂಕ್ತ. ಅದು ಆ ಪವಮಾನನ ಮಾತು. ಅದರ ಮಹತ್ವವನ್ನು ಹೇಳುತ್ತಾ ಭಾರತಿ ಪವಮಾನಸ್ಯ ಸರಸ್ವತೀಳಾಮಹಿ ಅಂತಾರೆ. ಪವಮಾನಸ್ಯ ಮುಖ್ಯ ಪ್ರಾಣನ, ಈ ಜಗತ್ತನ್ನ ಪವಿತ್ರಗೊಳಿಸುವ ಮುಖ್ಯ ಪ್ರಾಣ. ನೀರಿನಿಂದ ಕೊಳೆಯನ್ನು ತೊಳೆಯಬಹುದು, ಆದರೆ ಹೋಗಲ್ಲ. ನೀರು ಮತ್ತೆ ಉಳಿದ್ರೆ ಕೊಳೆಯಾಗತ್ತೆ, ಅದಕ್ಕೆ ಗಾಳಿಯೇ ಬೇಕು. ಅದೂ ಒಂದು ಅರ್ಥ, ನೀರು ಪ್ರಾಣನ ಬಟ್ಟೆ ಅಂತ. ನಾವು ಊಟವನ್ನು ಮಾಡುವಾಗ ಮೊದಲು ಅದೆಲ್ಲರಿಗೂ ಉಂಟು, ಹೆಣ್ಮಕ್ಳಿಗಿಲ್ಲ ಅಂತ ಅನ್ಕೊಳ್ಬೇಡಿ, ಹೆಣ್ಮಕ್ಳಿಗೂ ಉಂಟು, ಗಂಡ್ಮಕ್ಳಿಗೂ ಉಂಟು. ನಾವು ಮಂತ್ರ ಹೇಳ್ತೇವೆ, ಅದರ ಅರ್ಥ ಗೊತ್ತಿರಲ್ಲ ಅಷ್ಟೇ. ಅದರ ಅರ್ಥ ತಿಳ್ಕೊಳ್ಬೇಕಾಗತ್ತೆ. ಅಮೃತೋಪಸ್ತರಣಮಸಿ, ಮೊದಲು ನೀರು ಕುಡಿತೇವೆ, ನೀರು ಪ್ರಾಣನ ಬಟ್ಟೆ. ಅಂದ್ರೆ ಊಟ ಮಾಡಿದರ ಜೊತೆಗೆ ನೀರು ಇರಬೇಕು. ಮುಕ್ಕಾಲು ಪಾಲು ಇದು ಒಂದು ಹೊಟ್ಟೆ ಅಂತ ಆದ್ರೆ ಅದರ ಮುಕ್ಕಾಲು ಪಾಲು ನೀರು ಮತ್ತೆ ಅನ್ನ, ಸ್ವಲ್ಪ ಖಾಲಿ ಬಿಟ್ಟಿರ್ಬೇಕು ಚಟುವಟಿಕೆಗೆ, ಇಲ್ಲಾಂದ್ರೆ ಪೂರ್ತಿ ತಿಂದ್ರೆ ಆಗೋದಿಲ್ಲ. ಅದರಿಂದಾಗಿ ನೀರು ಅಮೃತ ಉಪಸ್ತರಣಮಸಿ, ನಾವು ಕುಡಿಯುವ ನೀರು ಪ್ರಾಣನ ಬಟ್ಟೆ ಅಂದ್ರೆ ಉಟ್ಟುಕೊಳ್ತಾನೆ, ಒಂದು ಸಂಕೇತ. ಆಮೇಲೆ ಮುಗಿಸುವಾಗ ಅಮೃತಾಪಿ ದಾನಮಸಿ ಅಂತ, ನೀನು ನೀರಿನ ನಂತರ ತೆಗೆದುಕೊಳ್ಳುವ ನೀರು ಪ್ರಾಣನ ಮೇಲ್ಗಡೆಯ ಬಟ್ಟೆ, ಕೆಳಗಡೆ ಒಂದು ಉಟ್ಕೊಳ್ಳಿಕ್ಕೆ, ಮೇಲ್ಗಡೆ ಒಂದು ಹೊದ್ಕೊಳ್ಳಿಕ್ಕೆ. ಅದರ ಅರ್ಥ ಏನು ಅಂದ್ರೆ ನೀರು ಪ್ರಾಣನನ್ನ ಉಳಿಸತ್ತೆ, ನೀರು ಕುಡಿದ್ರೆ ಉಸಿರಾಡ್ತಾನೆ. ಆಮೇಲೆ ಇಲ್ಲಿಯೂ ಕೂಡ ಅಷ್ಟೇ, ಜಗತ್ತನ್ನು ಪವಿತ್ರಗೊಳಿಸುವಾಗ, ಇದು ವೇದದಲ್ಲಿ ಹೇಳಿದ ಅರ್ಥ, ಇದು ನಾನು ಹೇಳ್ತಾ ಇರೋದು. ಜಗತ್ತನ್ನು ಪವಿತ್ರಗೊಳಿಸುವಾಗ ನಾವು ಏನಾದ್ರು ಒಂದು ಕೊಳೆ ಬಿದ್ದಿದ್ರೆ ನೀರಿನಿಂದ ತೊಳಿತೇವೆ. ನೀರಿನಿಂದ ತೊಳೆದ ಮೇಲೆ ಆ ನೀರು ಮತ್ತೆ ಕೊಳೆ ಆಗಬಾರದು, ಮತ್ತೆ ಪರಿಮಳ ಬರಬಾರದು, ಅದು ವಾಸನೆ ಬರಬಾರದು. ಅದಕ್ಕೆ ಗಾಳಿಯೇ ಬೇಕು. ಬಟ್ಟೆಯಿಂದ ನೀರು ಒರೆಸಿದೆವು, ಆ ನೀರನ್ನು ಗಾಳಿಗೆ ಹಿಡಿದೆವು, ಮತ್ತೆ ಆ ಗಾಳಿ ನೀರನ್ನು ತಗೊಂಡು ಹೋಗುತ್ತೆ. ಈಗ ನೋಡಿ, ನೀರು ಪ್ರಾಣನ ಬಟ್ಟೆ ಅಲ್ವಾ?
ಪ್ರಾಣ ಕೇಳಿದನಂತೆ ಮುಖ್ಯ ಪ್ರಾಣ, ಊಟ ಕೊಟ್ರಿ, ನೀರು ಯಾವುದು? ಕಿಮ್ಮೇ ವಾಸಃ ಅಕಲ್ಪಯಥೇತಿ ಅಪಯಿತಿ ಪ್ರೋಚುಹು ಅಂತ, ನೀರು ಅಂತ ಹೇಳಿದರಂತೆ. ಅದೇ ನೀರು ಪ್ರಾಣನ ಬಟ್ಟೆ. ಹೀಗೆ ಪವಿತ್ರಗೊಳಿಸುವವ ಅವನು, ಆದ್ದರಿಂದಾಗಿ ಅವನನ್ನು ಪವಮಾನ ಅಂತ ಕರೀತಾರೆ. ಪವಮಾನಸ್ಯ ಮುಖ್ಯ ಪ್ರಾಣನ ಸರಸ್ವತಿ ಎಲ್ಲವನ್ನ ಆವರಿಸಿದ, ಮಹಿ ಬಹಳ ಹಿರಿದಾದ, ಇಳಾ ಎಲ್ಲರಿಂದ ಪೂಜ್ಯವಾದ ಭಾರತೀ ಮಾತು, ಇದು ನಮ್ಮನ್ನ ಪವಿತ್ರಗೊಳಿಸಬೇಕು ಅಂತ ಮುಖ್ಯ ಪ್ರಾಣನ ಮಾತು ಹೀಗಿರುತ್ತೆ ಅಂತ. ಹಾಗೆ ಆ ಮುಖ್ಯ ಪ್ರಾಣನ ಮಾತು ಈ ಎಲ್ಲ ಶಾಸ್ತ್ರ ವೇದ ಆಗಿರಬಹುದು. ವೇದದಲ್ಲಂತೂ ಮುಖ್ಯ ಪ್ರಾಣನ ಮಹತ್ವ ಬಿಟ್ಟು ಬೇರೆ ಇಲ್ವೇ ಇಲ್ಲ. ಆ ಮುಖ್ಯ ಪ್ರಾಣನ ಮಹತ್ವವನ್ನು ಅನುಸಂಧಾನ ಮಾಡುವ ಹಾಗೆ ಈ ಪವಮಾನ ಸೂಕ್ತದ ಹೋಮ ಮಾಡಲಿ. ಈ ಹೋಮ ಯಾಕೆ ಮಾಡೋದು ಅಂತಂದ್ರೆ ಮೂರು ತರಹದ ಪ್ರತೀಕ ದೇವರದ್ದು. ಒಂದು, ಅಸ್ಯ ವಾಮಸ್ಯ ಫಲಿತಸ್ಯ ಹೋತುಃ ತಸ್ಯ ದ್ವಿತೀಯೋ ಭ್ರಾತಾ ವೈಶ್ವಾನರಃ ತೃತೀಯ ಉತ್ತಮ ಪವಮಾನಃ ಅಂತ ಮೂರು ತರಹದ ಬೆಂಕಿ ಇದೆ, ಮೂರು ತರಹದ ದೇವರ ಪ್ರತೀಕ ಇದೆ. ಒಂದು ಭೂಸ್ಥಾನದಲ್ಲಿ ಅಗ್ನಿ, ಆಮೇಲೆ ಅಂತರಿಕ್ಷ ಸ್ಥಾನದಲ್ಲಿ ಸೂರ್ಯ, ಹೃದಯಾಕಾಶದಲ್ಲಿ ಪ್ರಾಣ. ಮೂರು ಪ್ರತೀಕಗಳು ದೇವರದ್ದು. ಅಗ್ನಿಯಲ್ಲಿ ನಾವಿವತ್ತು ಹೋಮ ಮಾಡಿದೆವು, ಇದರಿಂದ ಹೊರಟ ಬೆಂಕಿ, ಆ ಬೆಂಕಿಯಿಂದ ಹೊರಟ ಹೊಗೆ ಮೇಲ್ಗಡೆ ಹೋಗುತ್ತೆ. ಹಾಗೆ ನಮ್ಮ ಪ್ರಜ್ಞೆಯೂ ಕೂಡ ಊರ್ಧ್ವಮುಖಿಯಾಗಬೇಕು, ಮೇಲ್ಗಡೆಗೆ ಹರಿಯಬೇಕು. ಅದು ಗಾಳಿಯಲ್ಲಿರುವ ಮುಖ್ಯ ಪ್ರಾಣನಲ್ಲಿರುವ ದೇವರನ್ನು ಗ್ರಹಿಸಬೇಕು. ಅದಕ್ಕೆ ನಾವು ಒಳಗಡೆಯಿಂದ ಎತ್ತರ ಬೆಳೀಬೇಕು. ಆ ಬೆಳವಣಿಗೆಗೆ ಇವತ್ತು ಮಾಡಿದ ಪವಮಾನ ಸೂಕ್ತ ಸಾಧನ ಆಗಲಿ. ಅದೇ ಹೇಳಿದ್ನಲ್ಲ, ಒಳಗಡೆ ಬೆಳೆದ್ರೆ ಎಲ್ಲ ಬೆಳೆದ ಹಾಗೇನೆ, ಎಲ್ಲ ನಮ್ಮ ಸ್ವಕೇಂದ್ರಿತ, ಸೆಲ್ಫ್ ಸೆಂಟರ್ಡ್ ಅಲ್ವಾ. ಒಂದು ರೀತಿಯಲ್ಲಿ ಅವನು ಹೇಳಿದ್ದು correct, Socrates, man is most self centred animal ಅಂತ ಕರೆಕ್ಟ್.
ಎಲ್ಲವೂ ಸೆಲ್ಫ್ ಸೆಂಟರ್ಡ್. ನಮ್ಮ ಒಳಗಡೆ ಇರುವ ದೇವರನ್ನು ಕೇಂದ್ರೀಕರಿಸಿಕೊಂಡು ಒಳಗಡೆಯ ಅರಿವಿಗಾಗಿ ಹೊರಗಡೆ ಎಲ್ಲ ಇರೋದು, ಒಳಗಡೆಯ ಬೆಳವಣಿಗೆಗಾಗಿ ಹೊರಗಡೆಯ ವಸ್ತುಗಳಿರೋದು. ನಾವು ಕೇವಲ ಹೊರಗಡೆ ಹುಡುಕ್ತಾ ಇದ್ರೆ ಎಲ್ಲಿಂದ ಸಿಗಬೇಕು? ನಮ್ಮ ಒಳಗಡೆ ನಾವು ಹುಡುಕಬೇಕು. ನಮ್ಮ ಒಳಗಡೆ ಹೃದಯ ಧ್ಯಾನ ನಿಷ್ಠಯ, ಹೃದಯಾಕಾಶದಲ್ಲಿರುವ ಪ್ರಾಣನ ಒಳಗಡೆ ಇರುವ ನಾರಾಯಣ, ಅವನನ್ನು ಹುಡುಕುವಂತೆ ಆಗಬೇಕು. ಆ ತರಹದ ಹುಡುಕಾಟಕ್ಕೆ, ಆ ತರಹದ ಬೆಳವಣಿಗೆಗೆ, ಆ ತರಹದ ದೇವರು ಅನ್ನುವ ಹಣದ ಪ್ರಾಪ್ತಿಗೆ ಈ ಪವಮಾನ ಸೂಕ್ತದ ಬಾಹ್ಯ ಕ್ರಿಯೆ ಸಾಧನ ಆಗಲಿ, ಇದರ ಮೂಲಕ ಆಂತರಕ್ರಿಯೆ ಬೆಳೆಯಲಿ ಅಂತ ಹೇಳ್ತಾ ಈ ಚಿಂತನೆಯನ್ನ ಪ್ರಾಸಂಗಿಕವಾಗಿ ದೇವರ ಮುಂದೆ ಇಡ್ತಾ ಇದ್ದೇನೆ. ಕೃಷ್ಣಾರ್ಪಣಮಸ್ತು.